ಕವರ್ ಸ್ಟೋರಿಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ ಶಿಬರೂರು. ಸ್ನೇಹಿತರೆ, ನಾನಿವತ್ತು ನಿಮ್ಗೊಂದು ಸ್ಫೋಟಕ ಸುದ್ದಿಯನ್ನ ಹೇಳ್ತೀನಿ. ನಮ್ಮ ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆ ಯಾವ ರೀತಿ ಅನಾಹುತ ಮಾಡಿತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದರಿಂದಾಗಿ ಎಂಥೆಂಥ ಅತಿರಥ ಮಹಾರಥರ ತಲೆದಂಡ ಆಯಿತು ಅನ್ನೋದು ನಿಮಗೆ ಗೊತ್ತು. ಆದರೂ ಕೂಡ ಕೆಲವರು ಇನ್ನೂ ಬುದ್ಧಿ ಕಲ್ತಿಲ್ಲ, ಭ್ರಷ್ಟರಿಗೆ ಬಿಸಿ ಮುಟ್ಟೇ ಇಲ್ಲ. ನಾಯಿ ಬಾಲ ಡೊಂಕೆ ಅನ್ನೋ ರೀತಿಯಲ್ಲಿ ತಮ್ಮ ಹಳೆ ಚಾಳಿನ ಮತ್ತೆ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಇನ್ನೂ ಕೂಡ ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದ್ದಾರೆ. ಈ ಕಟು ಸತ್ಯನ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ಕೆಚ್ಚೆದೆಯಿಂದ ರಹಸ್ಯ ಕಾರ್ಯಾಚರಣೆ ಮಾಡಿ ಅಕ್ರಮ ಗಣಿಗಾರಿಕೆಯ ಭಾರೀ ಭ್ರಷ್ಟಾಚಾರದ ಇಂಚು ಇಂಚನ್ನ ಬಿಚ್ಚಿಟ್ಟಿದೆ. ಅಲ್ಲದೆ ಈ ಅಕ್ರಮ ಗಣಿಗಾರಿಕೆ ಖಾಸಗಿಯವರಿಂದಲ್ಲ, ಸರ್ಕಾರಿ ಗಣಿಯಲ್ಲೇ ಭಾರೀ ಭ್ರಷ್ಟಾಚಾರ ನಡೆಯುತ್ತಿದೆ ಅನ್ನೋ ಸತ್ಯನ ಬಯಲು ಮಾಡಲಿದೆ ಇವತ್ತಿನ ಕವರ್ ಸ್ಟೋರಿಯಲ್ಲಿ. ಬಳ್ಳಾರಿಯಲ್ಲಿ ಮತ್ತೆ ಗಣಿ ಸ್ಫೋಟ, ಗಣಿ ಕಳ್ಳರಿಂದ ಅದೇ ಅಟ್ಟಹಾಸ. ಸರ್ಕಾರದಿಂದಲೇ ಗಣಿ ಲೂಟಿ. ಇದು ಕವರ್ ಸ್ಟೋರಿ ಎಕ್ಸ್ಕ್ಲೂಸಿವ್ ಸ್ಟೋರಿ. ಹೌದು, ಬಳ್ಳಾರಿಯಲ್ಲಿ ಮತ್ತೆ ಗಣಿ ಸ್ಫೋಟಗೊಂಡಿದೆ. ಮತ್ತೆ ಗಣಿಕಳ್ಳರ ಅಟ್ಟಹಾಸ ಆರಂಭ ಆಗಿದೆ. ಗಣಿಧಣಿಗಳೆನಿಸಿದವರೆಲ್ಲ ಕಂಬಿ ಎಣಿಸಿದ್ರು ಗಣಿ ಲೂಟಿ ಮಾತ್ರ ನಿಂತಿಲ್ಲ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಕವಡೆ ಕಾಸು ಕಿಮ್ಮತ್ತಿಲ್ಲದಂತಾಗಿದೆ.
ಹಿಂದಿನಕ್ಕಿಂತ ಜಾಸ್ತಿ ಸಾಗಾಣಿಕೆ ಆಗ್ತಾಯಿದೆ. ಈಗೇನು ಅಕ್ರಮ ಗಣಿಗಾರಿಕೆ ಇಲ್ಲ ಅಂತೇಳಿ ಇವತ್ತೆಲ್ಲ ಪೇಪರಲ್ಲಿ ಬರ್ತವೆ, ಎಲ್ಲ ಇದರಲ್ಲಿದೆ. ಆದರೆ ಅಕ್ರಮ ಸುಪ್ರೀಂ ಕೋರ್ಟು ಚಾಪೆ ಕೆಳಗೆ ಆದೇಶಗಳನ್ನ ಕೊಟ್ಟರೆ ಇವರು ಅದ್ರ ಕೆಳಗೆ ಅಡಗಡೆ ಅಡೇಲಿ ರಂಗೋಲಿ ಕೆಳಗಡೆ ಹೋಗಿ ಆ ಆದೇಶನೇ ಹೈಡ್ ಮಾಡ್ತಾಯಿದ್ದಾರೆ.
ನಾಚಿಕೆಗೇಡಿನ ವಿಚಾರ ಅಂದ್ರೆ ಈ ಬಾರಿ ಅಟ್ಟಹಾಸ ಮೆರೆಯುತ್ತಿರುವವರು ಖಾಸಗಿ ಗಣಿಧಣಿಗಳಲ್ಲ, ಬದಲಾಗಿ ಸರ್ಕಾರಿ ಗಣಿ ಸಂಸ್ಥೆಗಳು ಗೊತ್ತಾ?
ಇವತ್ತು ಸರ್ಕಾರದ ಮೈನ್ಸ್ಗಳು ಸ್ವಲ್ಪ ಲಿಮಿಟ್ ಮಾಡಿ ಬೇರೆ ಒಂದು ಪ್ರೈವೇಟ್ ಮೈನ್ಸ್ನಲ್ಲಿ ಸ್ವಲ್ಪ ಆದ್ಯತೆ ಕೊಟ್ಟರೆ ಕಡಿವಾಣಕ್ಕೂ ಸ್ವಲ್ಪ ಅಕ್ರಮಕ್ಕೆ ಕಡಿವಾಣ ಎಲ್ಲ ಕಡೆ ಬೀಳೋ ಚಾನ್ಸಸ್ ಇದೆ.
ಅಲ್ಲ, ಸರ್ಕಾರ ಆಕ್ಚುಲಿ ಕಾನೂನು ಪಾಲಿಸ್ತೇನೆ ಅನ್ನೋದಕ್ಕೆ ಕೊಟ್ಟಿದ್ದಲ್ಲ.
ಕೊಟ್ಟಿದ್ದಂದರೆ ಇವರೇ ಅಕ್ರಮ ಮಾಡ್ತಾರೆ, ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಕೆಲವೊಂದು ಲೋಪದೋಷಗಳು ಭಾಳ ನಡೀತಿದ್ದಾವೆ. ಇದನ್ನು ಸರ್ಕಾರದ ಮಟ್ಟದಲ್ಲಿ ತನಿಖೆ ಆಗಬೇಕಾಗ್ತದೆ, ಇಲ್ಲಾಂದರೆ ಅದನ್ನು ಸರಿಪಡಿಸ್ಬೇಕು ಅವರು.
ಖಾಸಗಿಯವರಿಗೆ ಸುಪ್ರೀಂ ಕೋರ್ಟ್ನ ಆದೇಶದ ಬಗ್ಗೆ ಭಯ ಇದೆ. ಕಾನೂನು ಮುರಿದ್ರೆ ಭವಿಷ್ಯದಲ್ಲಿ ಎಲ್ಲಿ ತೊಂದರೆಯಾಗಿ ಬಿಡುತ್ತೋ ಅನ್ನೋ ಆತಂಕನೂ ಇದೆ. ಆದರೆ ಸರ್ಕಾರಿ ಗಣಿಗಳಿಗೆ ಇದ್ಯಾವುದರ ಭಯವೂ ಇಲ್ಲ. ಅದರಲ್ಲೂ ಸರ್ಕಾರಿ ಸ್ವಾಮ್ಯದ ಮೈಸೂರು ಮಿನರಲ್ ಲಿಮಿಟೆಡ್ ಸಂಸ್ಥೆಯಂತೂ ನ್ಯಾಯಾಲಯದ ಆದೇಶವನ್ನ ಉಡಾಫೆ ಮಾಡುತ್ತಿದೆ.
ಮೇಡಮ್, ಈ MML NMDC ಇದಾವಲ್ಲ, R&R ಪಾಲನೆ ಆಗ್ತಿಲ್ಲ ಅಂತ ನನ್ನ ಅನಿಸಿಕೆ. ಅಲ್ಲಿ ಒಂದು ರೋಡು ಸರಿಗಿಲ್ಲ, ಒಂದು ಮರಗಳು ಸರಿಯಾಗಿ ಬೆಳೆಸಂಗಿಲ್ಲ, ಮತ್ತು ಎಲ್ಲಿ ಸಿಕ್ಕರೆ ಅಲ್ಲೇ ಅಗೀತಾ ಇದ್ದಾರೆ. ನೀರು ಸುಮ್ಮನೆ ರೋಡಿಗೆ ನೀರು ಹೊಡಿತಾರೆ. ಅದು ಇಷ್ಟಿಷ್ಟು ಮೊಣಕಾಲು ತನಕ ತಗ್ಗು ಗುಂಡಿಗಳು. ಅಲ್ಲಿ ಲಾರಿ ಓಡಾಡೋದೇ ದುಸ್ತರ ಅಲ್ಲಿ. ಆದರೆ ಅದರಲ್ಲಿ ಆ ಟ್ರಿಪ್ಪು ಆ ರೋಡ್ನಲ್ಲಿ ನಾವು ಇಳಿಸ್ಕೊಂಬಂದು ನಾವು ಟ್ರಿಪ್ ಹೊಡೆದ್ರು ಆ ದುಡ್ಡು ಕೊಡೋಕ್ಕೆ 3 ತಿಂಗಳು ಮಾಡ್ತಾರೆ ಅವರು.
ಭ್ರಷ್ಟಾಚಾರದ ಕೊಳಕನ್ನ ಮೈತುಂಬ ಮೆತ್ತಿಕೊಂಡಿರೋ ಅಧಿಕಾರಿಗಳು ಲಂಚಕ್ಕಾಗಿ ನೀಚ ಕೃತ್ಯಗಳನ್ನ ಮಾಡುತ್ತಿದ್ದಾರೆ ಅನ್ನೋ ದೂರು ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡಕ್ಕೆ ಸಿಕ್ತು. ತಡ ಮಾಡದೆ ನಾವು ಗಣಿ ಬೇಟೆಗೆ ಹೊರಟೇ ಬಿಟ್ವಿ. ನಾವು ಗಣಿ ಸಂಪದ್ಭರಿತವಾದ ನಾಡು ಬಳ್ಳಾರಿಯ ಸಂಡೂರಿಗೆ ಲಗ್ಗೆ ಇಟ್ವಿ. ಯಾಕಂದ್ರೆ ಗಣಿ ಕಳ್ಳರ ಅಟ್ಟಹಾಸ ಇಲ್ಲೇ ಎಲ್ಲೆ ಮೀರುತ್ತಿರೋದು ಅನ್ನೋ ದೂರು ಕೇಳಿ ಬಂದಿತ್ತು. ಗಣಿ ನಾಡು ಸುಂದರ ಬೀಡು ಸಂಡೂರಿಗೆ ಕವರ್ ಸ್ಟೋರಿ ತಂಡ ಈ ಹಿಂದೆ ಗಣಿ ನಿಂತಾಗ ಭೇಟಿ ಕೊಟ್ಟಿತ್ತು. ಆಗ ಇಲ್ಲಿನ ಕೆಂಧೂಳಿನಲ್ಲಿ ಕಾಮನಬಿಲ್ಲು ಮೂಡುತ್ತಿತ್ತು. ಆದರೆ ಮತ್ತೆ ಪ್ರಾರಂಭವಾದ ಗಣಿಗಾರಿಕೆ ಆ ಕಾಮನಬಿಲ್ಲನ್ನ ಅಳಿಸಿ ಹಾಕುತ್ತಿದೆ. ಅಕ್ರಮದ ಧೂಳು ಓಕುಳಿಯಾಡುತ್ತಿದೆ. ದಕ್ಷಿಣ ಕಾಶ್ಮೀರ ಕೆಂಧೂಳಿನ ಸಮಾಧಿಯಾಗ ಹೊರಟಿದೆ. ಇದನ್ನ ನಮ್ಮ ನಾಡಿನ ಜನರಿಗೆ ತುರ್ತಾಗಿ ತಿಳಿಸಬೇಕು ಅಂತ ನಾವು ಮೈಸೂರು ಮಿನರಲ್ ಲಿಮಿಟೆಡ್ನ ಗಣಿಯೊಳಗೆ ನುಗ್ಗೇ ಬಿಟ್ವಿ. ಗಣಿ ಲಾರಿ ಚಾಲಕರ ರೀತಿ ವೇಷ ಧರಿಸಿ ರಹಸ್ಯ ಕಾರ್ಯಾಚರಣೆಗೆ ಇಳಿದ ನಾವು ಸರ್ಕಾರಿ ಅಧಿಕಾರಿಗಳ ಗಣಿ ಲಂಚಾವತಾರವನ್ನ ಕಂಡೆವು. ಹಣಕ್ಕಾಗಿ ಅನ್ನ ಕೊಡೋ ತಾಯಿಯನ್ನೇ ಖಾಸಗಿಯವರಿಗೆ ಮಾರಾಟ ಮಾಡುತ್ತಿದ್ದ ಭ್ರಷ್ಟ ಅರಣ್ಯ ಹಾಗೂ ಎಂಎಂಎಲ್ ಅಧಿಕಾರಿಗಳ ಮುಖವಾಡ ಕಳಚಿದೆವು.
ಕವರ್ ಸ್ಟೋರಿ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಲೆಗೆ ಬಿದ್ದ ಆ ಭ್ರಷ್ಟರು ಯಾರು, ಅವರು ಯಾವ ರೀತಿ ಅಕ್ರಮವಾಗಿ ಗಣಿಯನ್ನ ಲೂಟಿ ಮಾಡ್ತಿದ್ರು, ಮತ್ತೆ ನಮ್ಮ ರಹಸ್ಯ ಕಾರ್ಯಾಚರಣೆಯ ಬಲೆಗೆ ಆ ಭ್ರಷ್ಟರು ಹೇಗೆ ಬಿದ್ರು ಅನ್ನುವಂಥ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ ಚಿಕ್ಕ ಬ್ರೇಕ್ನ ನಂತರ.